ಗೆಳೆಯರಿಗೂ ಗೆಳತಿಯರಿಗೂ ಎಲ್ರಿಗೂ ನಮಸ್ಕಾರ. ಯೂಶಲ್ ಆಗಿ ಸರ್, ಏ ರವಿ ಬಾರ ಇಲ್ಲಿ ಅಂತ ಕರೆಯೋದು ನಮ್ಮ ಅಪ್ಪ ಒಬ್ರೇ ನನ್ನ, ಅದು ಬಿಟ್ರೆ ನೀವೇ ಕರೆದಿದ್ದ ಆ ಥರ. ನನಗೆ ನಮ್ಮ ಅಪ್ಪ ನೆನಪಾಗ್ಬಿಟ್ರು ಇವತ್ತು. ಅವ್ರು ಇದೇ ತರ ಇರೋರು. ಆ ಪ್ರೀತಿ ಅಧಿಕಾರದಿಂದ ಕರೀತಾ ಇದ್ದಿದ್ದು ಅವ್ರೊಬ್ರೇ, ಬೇರೆ ಯಾರು ನನ್ನ ರವಿ ಅಂತ ಇವತ್ತರೆಗೂ ಕರೆದಿಲ್ಲ. ಕರೆದ್ರೆ ರವಿ ಸಾರ್ ಅಂತಾರೆ ತುಂಬಾ ಜನ. ನನ್ನ ಮಾಮ ಅಂತ ಕರೆಯಕ್ಕೆ ಅನುಪ್ರಭಾಕರ್ ಇದ್ದಾಳೆ. ಮಿಕ್ಕಿದೆಲ್ಲರೂ ಆದಷ್ಟೆಲ್ಲ ರವಿ ಸರ್ ರವಿ ಸರ್ ಅಂತಿರ್ತಾರೆ. I think ನೀವು ಕೂಡ ಅದೇ ಅಂತೀರ. ಇನ್ನು ಕೆಲವು ಜನ ರವಿ ಮಾಮ ಅಂತೀರ ಇಲ್ಲಿರೋರು ಕೂಡ ಅಲ್ವಾ? ಆ, ನಮ್ಮಪ್ಪ ಒಂದು ಮಾತು ಹೇಳೋರು, ಸಂತೋಷ ಅನ್ನೋದು ನಮ್ಮ ಮುಖದಲ್ಲಿ ನಗು ಬರುತ್ತಲ್ಲ, ಅದು ನಿಜವಾದ ಸಂತೋಷ ಅಂತ ಹೇಳೋರು. ನಾನು ದಾರಿ ಉದ್ದಕ್ಕೂ ಯೋಚನೆ ಮಾಡ್ತಾ ಬರ್ತಿದ್ದೆ, ಈ ಪ್ರಭಾಕರ್ ಕೋರೆ ಅವರು ಮುನ್ನೂರ ಹದಿನಾಲ್ಕು ಇನ್ಸ್ಟಿಟ್ಯೂಷನ್ ಕಟ್ಟವ್ರಂತ, ಇದು ಹೇಗ್ ಸಾಧ್ಯ? ಎಷ್ಟು ದೊಡ್ಡ ಕನಸಿದು, ಎಷ್ಟು ದೊಡ್ಡ ಆಸೆ ಇದು. ಅದು ಸಾಧ್ಯ ಆಗಿದ್ದಕ್ಕೆ ಒಂದೇ ಕಾರಣ ಏನು ಅಂದ್ರೆ, ಅವರು ಅವ್ರ ಮುಖದಲ್ಲಿ ಕಾಣಿಸೋ ನಗು ಅಲ್ಲ, ಅವ್ರು ಇನ್ನೊಬ್ಬರ ಮುಖದಲ್ಲಿ ನಗು ನೋಡ್ಬೇಕಂತ ಆಸೆ ಪಟ್ರಲ್ಲ, ಅದು ಅವ್ರನ್ನ ಇಷ್ಟು ದೂರ ಕರ್ಕೊಂಡ್ ಬಂದಿರೋದು ಅಂತ ಅನ್ನಿಸ್ತು ನನಗೆ. ಒಬ್ಬ ಮನುಷ್ಯನಿಗೆ ವಿದ್ಯೆಗಿಂತ ಇನ್ನೇನ್ ಕೊಡ್ಬೋದು ಹೇಳಿ? ವಿದ್ಯೆ ಕೊಟ್ಟ ಮೇಲೆ ಬದುಕು ಕೊಟ್ಟಂಗಾಯ್ತು, ಬದುಕು ಕೊಟ್ಟ ಮೇಲೆ ಅವನ ಜೀವನ ಕೊಟ್ಟಂಗಾಯ್ತು. ದೇಶಕ್ಕೆ ಸಿ ಎಂ ಕೊಟ್ಟಿದ್ದಾರೆ, ಇನ್ಫೋಸಿಸ್ ಕೊಟ್ಟಿದ್ದಾರೆ, ಎಲ್ಲದಕ್ಕೂ ಮೂಲ ಕೆ ಎಲ್ ಇ ಇನ್ಸ್ಟಿಟ್ಯೂಟ್ ಅಂದಮೇಲೆ ಇನ್ನು ಅದಕ್ಕಿಂತ ನಾವು ಆ ಸ್ಟೇಜಲ್ಲಿ ಇದ್ದೀರ ನಮ್ಗೆ ಅದಕ್ಕಿಂತ ಪುಣ್ಯ ಏನ್ ಬೇಕು ಅಲ್ವಾ? ನಮ್ಮ ಮನೆ ಇರೋದು ಬೆಂಗಳೂರು ರಾಜಾಜಿನಗರಲ್ಲಿ. ಆ ಕಾರ್ನರ್ ಅಲ್ಲಿ ಇರೋದೇ ಕೆ ಎಲ್ ಇ ಕಾಲೇಜ್ ಒಂದಿದೆ. ಆ ಕಾಲೇಜ್ ಎದುರುಗಡೆ ಇರೋ ಗ್ರೌಂಡ್ ಅಲ್ಲಿ ನಮ್ಮಮ್ಮ ದಿನ ಬೆಳಗ್ಗೆ ಇಪ್ಪತ್ತು ರೌಂಡ್ ವಾಕಿಂಗ್ ಮಾಡೋರು ಆ ಜಾಗದಲ್ಲಿ ಯಾವಾಗಲೂ. ಆ ಕಾ ಡೈಲಿ ಬೆಳಗ್ಗೆ ಬಂದಲ್ಲಿ ವಾಕಿಂಗ್ ಮಾಡ್ಕೊಂಡ್ ಬರೋರು. ಸೊ ಎಲ್ಲ ಒಂದ್ ರೀತಿಯಲ್ಲಿ ನಮ್ಮ ತಾಯಿ ಕೂಡ ನಿಮ್ಮ ಕಾಲೇಜ್ ಗ್ರೌಂಡ್ ಅಲ್ಲಿ ಒಂದು ವಾಕ್ ಮಾಡಿದ್ದಾರೆ ಸರ್. ಅವರೊಂದಷ್ಟು ವರ್ಷ ಉಳ್ಕೊಂಡಿದ್ರಲ್ಲಿ. ನನಗೆ ತುಂಬಾ ಪ್ರೀತಿ ಬಂದ್ಬಿಟ್ರೆ ಮಾತೇ ಬರಲ್ಲ ರೀ ನನಗೆ. ಆ ಪ್ರೀತಿ ಹೇಗೆ ಪ್ರೀತಿ ಅಂದ್ರೆ, ಏರ್ಪೋರ್ಟ್ ಅಲ್ಲಿ ಇಳ್ದಾಗಿಂದ ಇಲ್ಲಿ ಬರೋವರೆಗೂ ಅವ್ರು ತೋರಿಸಿರೋ ಪ್ರೀತಿ, ಅವ್ರು ತೋರಿಸಿರೋ ಹೋಸ್ಟ್ ಗೆಸ್ಟ್ನ ಪ್ರೀತಿಸ್ಬೇಕಾದ್ರೆ ಹೇಗ್ ಕರ್ಕೊಂಡ್ಬರ್ಬೇಕು, ಕಾರಿಂದ ನಮ್ಗೆ ಏನಾರ ತಿನ್ನೋದಕ್ಕೆ ವ್ಯವಸ್ಥೆಯಿಂದ ಹಿಡಿದು ಬಂದಾಗಿಂದ ಇಲ್ಲಿ ಬರೋವರೆಗೂ ಅವ್ರ ಮಗಳನ್ನ ನೋಡಿದಾಗ್ಲೂ ಕೂಡ ಅವರೆಲ್ಲ ಇಲ್ಲ ಇಲ್ಲ ಇರ್ಬೇಕು ಅವರು. ಅವ್ರನ್ನ ನೋಡಿದಾಗ ನಮ್ಮ ಅಕ್ಕ ನೆನಪಾದ್ರು ಅವ್ರನ್ನ ನೋಡಿದಾಗ್ಲೂ ಕೂಡ ಅವ್ರು ಕೊಟ್ಟಿರೋ ಪ್ರೀತಿಗೆ, ನೀವು ತೋರಿಸಿರೋ ಪ್ರೀತಿಗೆ, ಇಲ್ಲಿ ಸೇರಿರೋ ಅಭಿಮಾನಕ್ಕೆ ಈ ಜನ್ಮದಲ್ಲಿ ಮರೆಯಕ್ಕಾಗೋದಿಲ್ಲ ನಾವು.
ಇವತ್ತೊಂದು ಬಾರ್ಡರ್ ಬಂದು ಮುಟ್ಬಿಟ್ವಿ ನಾವು. ಹೋರಾಟಗಾರರು ಇವರು. ಆ ಹೋರಾಟಕ್ಕೆ ಬಂದು ನಾವು ಭೂಮಿ ಮೇಲೆ ಮೆಟ್ಟಿದೀವಿ ಅಂದ್ರೆ ಇನ್ನು ನಮ್ಮ ಹೋರಾಟನೂ ಶುರು ಆಗುತ್ತೆ. ಹೋರಾಟಕ್ಕೆ ನಾವು ಯಾವತ್ತು ಕನ್ನಡಕ್ಕಾಗಿ ಹೋರಾಟಕ್ಕಾಗಿ ನಾವೆಲ್ಲರ ಜೊತೆಲಿ ಇರ್ತೀವಿ, ಅದ್ರಲ್ಲಿ ಎರಡನೇ ಮಾತೇ ಬರೋದಿಲ್ಲ. ನಮ್ದು ಇಲ್ಲಿ ನಮ್ಮ ಕರ್ಕೊಂಬಂದವ್ರು ನಮ್ಮ ಶ್ರೀಕಾಂತ್ ಅವರೆಲ್ಲ ಇದ್ದಾರೆ, ನಮ್ಮ ಅಲ್ಲಿಂದ ಕರ್ಕೊಂಬಂದವ್ರು. ಸರ್, ನೀವು ಒಂದ್ಸರಿ ಥಿಯೇಟರ್ ಹೋಗಿ ನೋಡ್ಬೇಕು ಸರ್, ಎಷ್ಟು ಕ್ಲೀನಾಗಿ ಮೇಂಟೈನ್ ಮಾಡಿದ್ದಾರೆ ಅಂತ ಹೇಳಿದ್ರು. ಅಯ್ಯೋ ನನ್ನ ಮಗನೇ, ಅದು ಪ್ರಭಾಕರ್ ಕೋರೆ ಅವ್ರ ಮನಸ್ಸು ಕಣೋ, ಅದು ಕ್ಲೀನ್ ಆಗಿಲ್ದವ್ರೆ ಅವ್ರದೇ ಸರಿ ಇಲ್ಲ ಅಂತ ಆಗ್ಬಿಡುತ್ತೆ. ಅದು ಮನಸ್ಸು ಶುದ್ಧವಾಗಿದ್ರೆ ಮನಸ್ಸ ಏನ್ ಬೇಕಾದ್ರೆ ಮಾಡ್ಬೋದು. ವ್ಯಕ್ತಿ ಎಷ್ಟು ಸಂಪಾದನೆ ಮಾಡ್ದ ಅನ್ನೋ ಮುಖ್ಯ ಅಲ್ಲ, ಎಷ್ಟು ಜನಕ್ಕೆ ವ್ಯಕ್ತಿತ್ವ ಕೊಟ್ಟಿದ್ದಾರೆ, ಸ್ಟೇಟಸ್ ಕೊಟ್ಟಿದ್ದಾರೆ, ಇವತ್ತು ಪೊಸಿಷನ್ ಕೊಟ್ಟಿದ್ದಾರೆ ಅಂದ್ರೆ, ಕೇಲಿ ಇನ್ಸ್ಟಿಟ್ಯೂಷನ್ ಕೊಟ್ಟಿದೆ ಅಂದ್ರೆ ಅದು ನೆನಪು ಮಾಡ್ಕೋಬೇಕಾಗತ್ತೆ ನಾವಿವತ್ತು. ಒಟ್ಟಿನಲ್ಲಿ ಇಲ್ಲಿ ನನಗೂ ಎರಡು ನಿಮಿಷನೇ ಮಾತು ಕೊಟ್ಟರು, ಟೈಮ್ ಕಾನ್ಸರ್ಟ್ ಟೈಮ್ ಆಯ್ತು, ನೀವೆಲ್ಲ ಹಾಡು ಹೇಳೋದಕ್ಕೆ ಕುಣಿ ನೋಡಕ್ಕ ಕಾತುರದಿಂದ ಇದ್ದೀರಾ. ಒಟ್ಟಿನಲ್ಲಿ ಇಷ್ಟು ದೂರ ಬಂದಿದ್ದಕ್ಕೆ, ನಿಮ್ಮನ್ನ ನೋಡಿದ್ದಕ್ಕೆ ತುಂಬಾ ಖುಷಿ ಆಯ್ತು, ತುಂಬಾ ಪ್ರೀತಿ ಆಯ್ತು. ತುಂಬಾ ಅಭಿಮಾನದಿಂದ, ತುಂಬಾ ಪ್ರೀತಿಯಿಂದ, ಮನಸ್ಫೂರ್ತಿಯಾಗಿ ನಿಮ್ಮ ಕೈ ಮುಗಿದು ಬರ್ತಾ ಇದ್ದೀನಿ. Thank you.
ನಮಸ್ಕಾರ. ಅಂಡ್ ಚಿತ್ರರಂಗದ ಗೆಳೆಯರಿಗೆಲ್ರಿಗೂ ನಮಸ್ಕಾರ. ಆಗಲ್ಲ ಹೊಡಿತೀನಿ ಸುಬೇರ್. ಹಾ, ಬಹಳ ಖುಷಿ ಆಗುತ್ತೆ. ರವಿ ಸರ್ ಹೇಳ್ದಂಗೆ ತುಂಬಾ ಪ್ರೀತಿ ಸಿಕ್ಕಾಗ ಹೆಂಗ್ ರಿಯಾಕ್ಟ್ ಮಾಡ್ಬೇಕು ಗೊತ್ತಾಗಲ್ಲ. ಬಹಳ ಖುಷಿ ಆಗುತ್ತೆ, ಬಹಳ ಹೆಮ್ಮೆ ಅನ್ಸುತ್ತೆ. ನನಗೆ ಕೆ ಎಲ್ ಇ ಬಗ್ಗೆ ಗೊತ್ತಿತ್ತು, ಎಜುಕೇಶನಲ್ ಇನ್ಸ್ಟಿಟ್ಯೂಷನ್ನು, ಸಾಕಷ್ಟು ಕಾಲೇಜ್ಗಳು ದೇಶಾದ್ಯಂತ, ಸ್ಕೂಲ್ಗಳು ಇದೆಲ್ಲದನ್ನು. ಆದ್ರೆ ಇವತ್ತು ಇಲ್ಲಿಗೆ ಬಂದ ಮೇಲೆ ಗಡಿ ಭಾಗದಲ್ಲಿ ಪ್ರಭಾಕರ್ ಕೋರೆ ಸರ್ ಅವರ ಕಾಂಟ್ರಿಬ್ಯೂಷನ್, ಕೆ ಎಲ್ ಇ ಕಾಂಟ್ರಿಬ್ಯೂಷನ್ ಎಲ್ಲದನ್ನು ಕಣ್ಣಾರೆ ಆ, ಕಂಡಂಗಾಯ್ತು. ಯಾಕೆಂದ್ರೆ ಈ ತರದೊಂದು ಪುಟ್ಟ ಗ್ರಾಮದಿಂದ ಒಂದು ದೊಡ್ಡ ಕನಸನ್ನ ಕಟ್ಟಿ ಬರೀ ಒಂದು ಈ ಇದು ಈ ಒಂದು ಊರಲ್ಲಿ ಒಂದು ಕನ್ನಡ ಮಾಧ್ಯಮ ಶಾಲೆ ಎಷ್ಟು ಅದ್ಭುತವಾಗಿ ಇದೆ ಅನ್ನೋದನ್ನ ನನಗೆ ನಂಬಕ್ಕೆ ಆಗಲ್ಲ. ಮೋಸ್ಟ್ಲಿ ನಾನು ವಿಟ್ನೆಸ್ ಮಾಡಿದ್ದಕ್ಕೆ ನಂಬ್ತಾ ಇದೀನಿ ಬಿಟ್ರೆ ನನ್ಗೆ ಹಂಗೆ ಹೇಳಿದಿದ್ರೆ ಆ ನಂಬಿಕೆ ಬರ್ತಾ ಇರ್ಲಿಲ್ಲ. ಜೊತೆಗೆ ಅವರು ಓದಿದಂತ ಸ್ಕೂಲ್ನ ಉಳಿಸ್ಕೊಂಡಿದ್ದಾರೆ, ಅಲ್ಲಿ ಮತ್ತೆ ಇನ್ನೊಂದಿಷ್ಟು ಮಕ್ಳಿಗೆ ಎಜುಕೇಶನ್. ಸೊ ಬಹಳ ಅದ್ಭುತವಾದ ಕೆಲಸಗಳು ನಡೀತಾ ಇದೆ. ನಮ್ಮ ಬೆಂಗಳೂರಲ್ಲಿ ಎಲ್ಲ ಈ ಕನ್ನಡನ ಉಳಿಸಿ, ಅದು ಕನ್ನಡ ಹೋರಾಟ ಅದನ್ನೇ ಕೇಳ್ತಾ ಇರ್ತೀವಿ, ಕನ್ನಡ ಹೋರಾಟ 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 ಅಂತ. ಇದ್ರ ಮಧ್ಯ ತುಂಬಾ ಚೆನ್ನಾಗಿ ಕನ್ನಡಕ್ಕೆ ಕಾಂಟ್ರಿಬ್ಯೂಟ್ ಮಾಡ್ತಾ ಕನ್ನಡನ ಸೆಲೆಬ್ರೇಟ್ ಮಾಡ್ತಿರೋದು ಇದೆಯಲ್ಲ, ಅದು ಬಹಳ ಖುಷಿ ಕೊಡುತ್ತೆ. ಬಹಳ ದೊಡ್ಡ ಕಾಂಟ್ರಿಬ್ಯೂಷನ್ ಇದು. ಬಹಳ ಖುಷಿ ಆಯ್ತು ಇವತ್ತು ಆ ಮಕ್ಕಳು ಚನ್ನವೀರ ಕಣವಿ ಅವ್ರ ಹಾಡು ಹೇಳಿದ್ದು, ಆ ಬಸವ ಹಾಡು ಹೇಳಿದ್ದು ಎಲ್ಲವೂನು. ಆ ಕನ್ನಡತನ ಇಲ್ಲಿ ಬಹಳ ಅದ್ಭುತವಾಗಿ ಕಾಣ್ತಾ ಇದೆ. ಸೊ ಕನ್ನಡದ ನ- ಕರ್ನಾಟಕದ ಕೊನೆ ಹಳ್ಳಿ ಅಂತ ಹೇಳಿದ್ರು. ಇಲ್ಲಿಗೆ ಇವತ್ತು ನಮ್ಮನ್ನ ಕರೆಸಿ ಈ ತರದೊಂದು ಕನ್ನಡದ ಸೆಲೆಬ್ರೇಷನ್ನ ವಿಟ್ನೆಸ್ ಮಾಡಿಸಿದ್ದಕ್ಕೆ ಕೆ ಎಲ್ಗೆ, ಪ್ರಭಾಕರ್ ಕೋರೆ ಸರ್ಗೆ ಅಂಡ್ ಇದನ್ನ ಕೋಆರ್ಡಿನೇಟ್ ಮಾಡಿದಂತ ನಮ್ಮ ನಾಗಾರ್ಜುನ್ ಮತ್ತೆ ನಮ್ಮ ಸುಮತ್ ಸುನಂದಮ್ಮ ಅವ್ರಿಗೆ ಎಲ್ರಿಗೂ thanks ಹೇಳ್ತೀನಿ. ಅಂಡ್ ಇನ್ನೊಂದು ಖುಷಿ ವಿಚಾರ, ನಮ್ಮ ಆ, ಊರುಗಳಲ್ಲೇ ನೋಡಿದೀವಿ, ಸ್ಮಾಲ್ ಟೌನ್ ಅಲ್ಲಿ ಥಿಯೇಟರ್ಗಳೆಲ್ಲವೂ ಬಹಳ ಕೆಟ್ಟ ಪರಿಸ್ಥಿತಿಗಳಿದಾವೆ. ಕುಟುಂಬಗಳು ಹೋಗಿ ನೋಡಕ್ಕಾಗಲ್ಲ, ಫ್ಯಾಮಿಲಿಗಳು ಹೋಗ್ಬೇಕು ಅಂದ್ರೆ ಅಲ್ಲಿ ಸೀಟು, ಅಲ್ಲಿ ಸೌಂಡು, ಅಲ್ಲಿ ವಿಜುವಲ್ ಯಾವ್ದನ್ನು ಅಟ್ಲೀಸ್ಟ್ ಒಂದು ಟಾಯ್ಲೆಟ್ ವ್ಯವಸ್ಥೆ ಕೂಡ ಚೆನ್ನಾಗಿರ್ಬೇಕಲ್ಲ. ಅಷ್ಟು ಕೆಟ್ಟ ಪರಿಸ್ಥಿತಿಯಲ್ಲಿರೋ ಥಿಯೇಟರ್ಗಳನ್ನ ನಾನು ವಿಟ್ನೆಸ್ ಮಾಡಿದ್ದೀನಿ ನಮ್ಮ ಸ್ಮಾಲ್ ಟೌನ್ಗಳಲ್ಲಿ. ಯಾವಾಗ್ಲೂ ತುಂಬಾ ಅದನ್ನ ಡಿಸ್ಕಸ್ ಮಾಡ್ತಾ ಇದ್ದೆ ಫ್ರೆಂಡ್ಸ್ ಜೊತೆ ಎಲ್ಲ, ಈ ಥಿಯೇಟರ್ಗಳನ್ನ ಅಪ್ಗ್ರೇಡ್ ಮಾಡಬೇಕು, ಥಿಯೇಟರ್ಗಳನ್ನ ಅಪ್ಗ್ರೇಡ್ ಮಾಡಿದ್ರೆ ಕುಟುಂಬಗಳು ಒಳ್ಳೊಳ್ಳೆ ಸಿನಿಮಾಗಳು ಬಂದಾಗ ಜಾಸ್ತಿ ಥಿಯೇಟರ್ಗೆ ಬರ್ತಾರೆ, ಅವ್ರು ಒಳ್ಳೆ ವ್ಯವಸ್ಥೆ ಕೊಟ್ರೆ ಬಂದೇ ಬರ್ತಾರೆ. ನಾವು ಥಿಯೇಟರ್ಗಳನ್ನ ಅಪ್ಗ್ರೇಡ್ ಮಾಡಿದ್ರೆ ಅವ್ರನ್ನ ತುಂಬಾ ದೂರ ಇಟ್ಬಿಟ್ಟಿದೀವಿ ಅಂತ. ಆದ್ರೆ ಇವತ್ತು ಅಂಕ್ಲಿ ಗ್ರಾಮದಲ್ಲಿ ಈ ತರದೊಂದು ಅದ್ಭುತವಾದ ಥಿಯೇಟರ್ ಮಯೂರ ಚಿತ್ರಮಂದಿರ ಐವತ್ತು ವರ್ಷದಿಂದ ಅದಕ್ಕೆ ಎಕ್ಸಾಂಪಲ್ ಆಗಿ ನಿಂತಿದೆ ಅನ್ನೋದು ಬಹಳ ಅದ್ಭುತವಾದ ವಿಚಾರ, ಬಹಳ ಅದ್ಭುತವಾದ ವಿಚಾರ ಅದು. I think ಇದು ಕರ್ನಾಟಕದ ಎಲ್ಲ ಕಡೆ ಒಂದು ಎಕ್ಸಾಂಪಲ್ ಆಗ್ಬೇಕು, ಅದು ಬೇರೆ ಎಲ್ಲ ಕಡೆನೂ ಥಿಯೇಟರ್ಗಳು ಅಪ್ಗ್ರೇಡ್ ಆಗ್ಬೇಕು, ಸೊ that Kannada ಚಿತ್ರರಂಗಕ್ಕೆ ಅದು ಬಹಳ ದೊಡ್ಡ ಕಾಂಟ್ರಿಬ್ಯೂಷನ್ ಆಗುತ್ತೆ. ಅಂಡ್ ಇನ್ನೊಂದು, ಮಯೂರ ಚಿತ್ರಮಂದಿರದಲ್ಲಿ ಐವತ್ತು ವರ್ಷದಿಂದ ಥಿಯೇಟರ್ ನೋಡ್ಕೊಂಡು ಕೆಲಸ ಮಾಡ್ತಿದ್ರು. ಅಲ್ಲಿ ಹಿರಿಯರಿಗೊಬ್ರಿಗೆ ಸನ್ಮಾನ ಮಾಡಿದ್ವಿ, ಅವ್ರಿಗೂ ಒಂದು ಬಹಳ ದೊಡ್ಡ thanks. ಬಹಳ ಕಷ್ಟ ಒಂದೇ ಕಡೆ ಅಷ್ಟು ಪ್ಯಾಷನೇಟ್ ಆಗಿ ಒಂದು ಚಿತ್ರಮಂದಿರವನ್ನ ಪ್ರೀತಿಸ್ಕೊಂಡು ಅಲ್ಲೇ ಕೆಲಸ ಮಾಡ್ಕೊಂಡಿರೋದು ಇಡೀ ಜೀವನ. ಇದೆಲ್ಲದಕ್ಕಿಂತ ಹೆಚ್ಚಾಗಿ ನಿಮ್ಗಳಿಗೆ ಬಹಳ ದೊಡ್ಡ thanks. ಯಾವಾಗ ಬಂದ್ರು ಇದೇ ಪ್ರೀತಿ ತೋರಿಸ್ತೀರಾ. ಒಂದು ಸರಿ ಏನಾದ್ರು ಜೀವನದಲ್ಲಿ ಒಂಚೂರು ಏನೋ ಒಂಚೂರು ಎನರ್ಜಿ ಕಮ್ಮಿ ಆಗ್ತಿದೆ ಅನ್ಸಿದ್ರೆ ಒಂದ್ ರೌಂಡ್ ಈ ಕಡೆ ಬಂದೋಗ್ಬಿಟ್ರೆ ನಿಮ್ ಕೂಗಾಟ, ನಿಮ್ಮ ಸಿಳ್ಳೆ ಇದೆಲ್ಲದು ವಾಪಸ್ ಎನರ್ಜಿ ಕೊಟ್ಟು ಕಳ್ಸುತ್ತೆ, ಇನ್ನೂ ಕೆಲಸ ಮಾಡ್ಬೇಕು ಅಂತ. ಸೊ ಈ ಪ್ರೀತಿ ನಿರಂತರವಾಗಿ ಎಲ್ಲ ಕಲಾವಿದರ ಮೇಲೆ, ಕನ್ನಡ ಚಿತ್ರರಂಗದ ಮೇಲೆ ನಿರಂತರವಾಗಿರ್ಲಿ ಅಂತ ಹೇಳಿ, ನಿರಂತರವಾಗಿ ನಿಮ್ಮ ಆಶೀರ್ವಾದ ಇರ್ಲಿ ಅಂತ ಕೇಳ್ಕೊತೀನಿ. Thank you, thank you very much. Thank you ಅಣ್ಣ.
ಕಾಲು ಶತಮಾನ. ಇವತ್ತು ಜೀಪಿನಲ್ಲಿ ಮೆರವಣಿಗೆ ಬರುವಾಗ ನನಗೆ ನೆನಪಾಗಿದ್ದು ಇಪ್ಪತ್ನಾಲ್ಕು ಎಂಟು ಎರಡು ಸಾವಿರದ ಏಳರಲ್ಲಿ ಅದು ಬೆಳಗಾವಿ ನಗರದಲ್ಲಿ ಅವರು ಬಹಳ ದೊಡ್ಡದೊಂದು ಇಂಥದ್ದೇ ಒಂದು ಮೆರವಣಿಗೆಯನ್ನ ಡಾಕ್ಟರ್ ವಿಷ್ಣುವರ್ಧನ್ ಅವರು ಮತ್ತು ನಮ್ಮ ತಂಡಕ್ಕೆ ಏರ್ಪಡಿಸಿದ್ರು. ಅವರ ಸಾರಥ್ಯದಲ್ಲಿ ಮತ್ತು ಅವಿನಾಶ್ ಪೋತದಾರ್ ಅವರ ನೇತೃತ್ವದಲ್ಲಿ ಆ ಮರೆಯಲಾಗದ ಘಟನೆ ಅಲ್ಲಿ ಮಾತಾಡ್ ಮಾತಾಡ್ ಮಲ್ಲಿಗೆ ಚಿತ್ರದ ವಿಶೇಷ ಪ್ರದರ್ಶನವನ್ನು ಏರ್ಪಡಿಸಿದ್ರು. ಹೀಗಾಗಿ ಅವರ ಹಣದ ಒಂದಿಗೆ ಅಭಿರುಚಿಯನ್ನು ನಾನು ಗಮನಿಸ್ತಾ ಬರ್ತಾ ಇದ್ದೇನೆ. ನಮ್ಮ ದೇಶದಲ್ಲಿ ತುಂಬಾ ಜನ ಹಣವಂತರಿದ್ದಾರೆ. ಹಣ ಇದ್ದ ಕಡೆ ಅಭಿರುಚಿ ಇದ್ರೆ ಮಾತ್ರ ಈ ಕೆಲಸಗಳಾಗತ್ತೆ. ಲಕ್ಷ್ಮಿ ಮತ್ತು ಸರಸ್ವತಿಯರು ಒಟ್ಟಿಗೆ ಇರುವುದು ಬಹಳ ಅಪರೂಪ. ಅಂಥ ಒಂದು ಸಮನ್ವಯವನ್ನ ಅವರ ವ್ಯಕ್ತಿತ್ವದಲ್ಲಿ ಕಂಡೆ. ಬಹಳ ಮುಖ್ಯವಾಗಿ ನನಗೆ ಹೇಳಬೇಕಾಗಿರುವಂಥದ್ದು ಏನಂದ್ರೆ, ನಾವು ಇರುವ ನಮ್ಮ ನಮ್ಮ ಪುಟ್ಟ ಊರುಗಳನ್ನೇ ದೊಡ್ಡ ಶಕ್ತಿ ಕೇಂದ್ರಗಳಾಗಿ, ದೊಡ್ಡ ಸಾಂಸ್ಕೃತಿಕ ಕೇಂದ್ರಗಳನ್ನಾಗಿ ಮಾಡಲಿಕ್ಕೆ ಸಾಧ್ಯ ಅನ್ನೋದಕ್ಕೆ ಇದು ಉದಾಹರಣೆ. ಒಂದು ವಿಕೇಂದ್ರೀಕರಣ ತತ್ವವನ್ನು ಇಟ್ಟುಕೊಂಡು ಎಲ್ಲರೂ ಮಹಾನಗರಗಳ ಕಡೆಗೆ ಮುಖ ಮಾಡಿರುವಾಗ ಮಹಾನಗರವನ್ನೇ ತನ್ನ ಕಡೆಗೆ ಕರೆದುಕೊಂಡು ಬಂದು ಕಾರ್ಯಕ್ರಮ ಮಾಡೋದಿದೆಯಲ್ಲ, ಅದು ತುಂಬಾ ದೊಡ್ಡ ಶಕ್ತಿ. ಇದು ಅನೇಕ ಪುಟ್ಟ ನಗರಗಳಿಗೆ ಮಾದರಿ. ಇವತ್ತು ಇಲ್ಲಿ ಶಿಕ್ಷಣ, ಭಾಷೆ, ಸಂಸ್ಕೃತಿ, ಕಲೆ ಎಲ್ಲ ಮೇಳೈಸಿವೆ. ಇಂತಹ ಸುಂದರ ಸಮಾರಂಭಕ್ಕೆ ಸಾಕ್ಷಿಯಾಗಲಿಕ್ಕೆ ಅವಕಾಶ ಮಾಡಿಕೊಟ್ಟದಕ್ಕಾಗಿ ಕೋರೆಯವರಿಗೆ ಮತ್ತು ಎಲ್ಲ ಬಂಧುಗಳಿಗೆ ಋಣಿಯಾಗಿದ್ದೇನೆ. ನಮಸ್ಕಾರ.
ವೇದಿಕೆ ಮೇಲೆ ಉಪಸ್ಥಿತರಿರುವಂತಹ ಎಲ್ಲ ಹಿರಿಯರಿಗೂ, ನನ್ನ ಚಿತ್ರರಂಗದ ನನ್ನ ಎಲ್ಲ ಹಿರಿಯರಿಗೂ, ಸ್ನೇಹಿತರಿಗೂ, ಹಾಗೆ ಕಾರ್ಯಕ್ರಮದ ಬೆನ್ನೆಲುಬು ಇವತ್ತು ಅಂತ ಹೇಳ್ಬೋದು ನಮ್ಮ ಡಾಕ್ಟರ್ ಪ್ರಭಾಕರ್ ಕೋರೆ ಸರ್ ಅವರಿಗೂ, ಅವರ ಶ್ರೀಮತಿ ಆಶಾ ಮೇಡಮ್ ಅವರಿಗೂ, ಅವರ ಕುಟುಂಬದವರೆಲ್ರಿಗೂ, ಹಾಗೂ ಅಂಕಲಿಯ ಎಲ್ಲ ಕನ್ನಡ ಕಲಾಭಿಮಾನಿಗಳಿಗೂ ನಿಮ್ಮ ಅನುಪ್ರಭಾಕರ್ ಮಾಡುವ ನಮಸ್ಕಾರಗಳು. ಆರಾಮಿದ್ದೀರಿ? ಕೇಳಿಸ್ವಲ್ತ? ಆರಾಮಿದ್ದೀರಿ? ಸೌಂಡ್ ಬರ್ಬೇಕಲ್ವಾ ಮತ್ತೆ? ಆ ನಿಮ್ಮೆಲ್ರಿಗೂ ತಿಳಿದಾಗ ಹುಬ್ಬಳ್ಳಿ ನನ್ನ ತವ್ರ ಮನಿ, ಆ ನಾನ್ ನಿಮ್ಮ ಆಕಿ, ನಿಮ್ಮ ಮನಿ ಹುಡುಗಿ ನಾನು. ಆ ಬಹಳ ಸಂತೋಷ ಆಗ್ತ ಈ ಗಡಿ ಭಾಗಕ್ಕೆ ಬಂದು ಪ್ರಭಾಕರ್ ಕೋರೆ ಸರ್ ಇದಕ್ಕೆ ಮುಂಚೆ ಆ ಎರಡ್ ಸಾವಿರದ ಹನ್ನೊಂದರಲ್ಲಿ ಆ ಬೆಳಗಾವಿನಲ್ಲಿ ಬಹಳ ಅದ್ಭುತವಾಗಿ ವಿಶ್ವ ಕನ್ನಡ ಸಮ್ಮೇಳನ ಆಗಿತ್ತು. ಆ ಸಮಯದಾಗ ಅವ್ರ ಮನೆಗೆ ಬಹಳ ಪ್ರೀತಿಯಿಂದ ಆಹ್ವಾನ ಕೊಟ್ಟು ಮನೆಗೆ ಕರೆದು ಅವರ ಸತ್ಕಾರ ನಮಗೆ ಆ ಬಹಳ ಪ್ರೀತಿಯಿಂದ ಅನುಭವಿಸೋಕೊಂದು ಅವಕಾಶ ಸಿಕ್ಕಿತ್ತು. ಅದು ಮೇಡಮ್ ಕಡೆನೂ ಹೇಳಿದೆ ನಾನು, ಅವ್ರ ಮನೇಲಿ ಊಟ ಮಾಡಿದ್ದು ಎಲ್ಲ ನೆನಪದ ನನಗ ಅಂತ ಹೇಳಿ. ಇವತ್ತು ಮತ್ತೊಂದು ಅದ್ಭುತವಾದ ಕಾರ್ಯಕ್ರಮಕ್ಕೆ ಅವ್ರು ನಮ್ಮನ್ನ ಕರೆಸ್ಕೊಂಡಿದ್ದಾರೆ. ಒಂದು ಕಾರ್ಯಕ್ರಮಕ್ಕೆ ನಮ್ಮ ಇಷ್ಟು ಜನ ಬೆಂಗಳೂರಿಂದ ಕರೆಸ್ಕೋಬೇಕನ್ನೋದು ದೊಡ್ಡ ವಿಷಯ, ಕಷ್ಟಕರವಾದ ವಿಷಯ, ಎಲ್ರನ್ನೂ ಒಟ್ಟುಗೂಡಿಸಿ ಕರೆಸ್ಬೇಕಂದ್ರೆ. ಇಲ್ಲಿ ಇವತ್ತು ಮೂರ್ ಮೂರ್ ಚಲೋ ಕಾರ್ಯಕ್ರಮ ಆಗ್ಯದ. ಒಂದು ಶಾಲಿ ಶಾಲಿದು ನೂತನ ಕಟ್ಟಡದ ಉದ್ಘಾಟನೆ ಆಯ್ತು, ಮಯೂರ್ ಚಿತ್ರಮಂದಿರ ನೋಡಿದ್ವಿ, ಹಾಗೆ ಮೆರವಣಿಗೆ ಮೆರವಣಿಗೆ ಹೋದ್ವಿ, ಸರ್ ಕಲ್ತದ್ದಂತಹ ಶಾಲಿ ಅದನ್ನ ನೋಡಿದ್ ಬಹಳ ಸಂತೋಷ ಆಯ್ತು. ಇಂಥ ಒಂದು ಸುಂದರವಾದ ಕಾರ್ಯಕ್ರಮಕ್ಕೆ ನಮ್ಮೆಲ್ಲರನ್ನು ಕರೆಸ್ಕೊಂಡು ನಿಮ್ಮೆಲ್ಲರನ್ನು ನೋಡೋ ಒಂದು ಅವಕಾಶ ನಮಗ್ ಮಾಡಿಕೊಟ್ಟಿದ್ದಕ್ಕೆ ಕೋರೆ ಸಾಹೇಬ್ರಿಗೂ ಅವರ ಇಡೀ ತಂಡಕ್ಕೂ ನನ್ನ ಕಡೆಯಿಂದ ವಂದನೆಗಳನ್ನ ಸಲ್ಸೋಕೆ ಇಷ್ಟಪಡ್ತೀನಿ. ಹಾಗೆ ಅವರ ತಂದೆಯವ್ರಿಗ ಬೆನ್ನೆಲುಬಾಗಿ ಅಂದ್ರೆ ಒಂದು ಭುಜ ಕೊಟ್ಟು ಇವತ್ತು ಓಡಾಡಿದ್ದು ಡಾಕ್ಟರ್ ಪ್ರೀತಿ ಅವರು, ಅವ್ರ ಬಗ್ಗೆ ಹೇಳಲೇಬೇಕು ನಾನು. ಇಷ್ಟು ಅವರು ಕಾಳಜಿ ತಗೊಂಡಾರ ಬೆಳಗ್ಗೆಯಿಂದ ನಮ್ಮನ್ನ, ನಾವು ಏರ್ಪೋರ್ಟ್ನಾಗ ಇಳಿದಾಗಿಂದ ಇಷ್ಟು ಕಾಳಜಿ ತಗೊಂಡಾರ ನಮ್ಗ. ಅವ್ರಿಗೂ ಶ್ರೀಮತಿ ದೀಪ್ತಿ ಅವ್ರಿಗೂ ಬಹಳ ಪ್ರೀತಿಯಿಂದ ನಮ್ಗೆ ಎಲ್ರಿಗೂ ಈಗ ಸತ್ಕಾರ ಮಾಡಿದ್ರು ಅವರು. ಅವ್ರ ಇಡೀ ಕುಟುಂಬಕ್ಕೆ, ಅವರ ಹಿಂದೆ ಇರುವಂತಹ ಕೆ ಎಲ್ ಇ ಸಂಸ್ಥೆಯ ಎಲ್ಲ ಸದಸ್ಯರಿಗೆ ಆ ದೇವರು ಇನ್ನೂ ಹೆಚ್ಚು ಶಕ್ತಿ ಕೊಡ್ಲಿ, ಒಳ್ಳೊಳ್ಳೆ ಕೆಲಸಗಳನ್ನ ಮುಂದುವರ್ಸೋಕೆ ಅಂತ ನಾನು ಹೇಳೋಕೆ ಇಷ್ಟಪಡ್ತೀನಿ. ಕೋರೆ ಸರ್ ಹೇಳ್ತಿದ್ರು, ಅವರು ಹೋದಾರ, ಸಿ ಎಂಗಳು ಬಂದಾರ, ಸುಧಾಮೂರ್ತಿ ಮೇಡಮ್ ಓದ್ಯಾರ ಅಂತ. ನನ್ನ ಕಡೆಯಿಂದ ನನ್ನ ಯಜಮಾನ್ರು ರಘು ಮುಖರ್ಜಿ ಅವರು ಬೆಂಗಳೂರಿನಾಗಿರುವಂತ ಕೆ ಎಲ್ ಇ ಸಂಸ್ಥೆನಾಗ ಅವರು first P U second P U ಓದಾರೆ. ಸೊ ಅವರು ಕೆ ಎಲ್ ಇ ಸ್ಟೂಡೆಂಟ್ ಆದ್ರು. ಸೊ ನಮ್ಮನಿ ಇನ್ಸ್ಟಿಟ್ಯೂಷನ್ ಆತ ಅಂತ ನಾ ಭಾವಿಸ್ತೀನಿ ಅವರಲ್ಲಿ ಓದಿದ್ರಿಂದ. ಆ, ಬಹಳ ಸಂತೋಷ ಆಯ್ತು ಈ ಒಂದು ಕನ್ನಡ ಸಂಭ್ರಮಕ್ಕೆ ನಮ್ಮನ್ನೆಲ್ಲರನ್ನೂ ಕರೆಸಿದ್ದು, ಈ ಈ ಕಾರ್ಯಕ್ರಮದಲ್ಲಿ ಆ, ನಾನು ಭಾಗವಹಿಸಿದ್ದು. ನಾನು ಉತ್ತರ ಕರ್ನಾಟಕ ನಾ ಹೇಳಿದಾಗ ನನ್ನ ತವ್ರ ಮನಿ, ನಾನು ದಾನಮ್ಮ ದೇವಿ ಪಾತ್ರ, ಆ ದೇವಿಯ ಕೃಪೆಯಿಂದ ಆ ಪಾತ್ರ ನನಗೆ ಮಾಡೋಕ್ಕೊಂದು ಅವಕಾಶ ಸಿಕ್ತು. ಉತ್ತರ ಕರ್ನಾಟಕದಲ್ಲಿ ಆರು ಚಿತ್ರಮಂದಿರಗಳಲ್ಲಿ ಅದು ನೂರು ದಿನದ ಯಶಸ್ವಿ ಪ್ರದರ್ಶನ ಕಂಡಂತ ಒಂದು ಚಿತ್ರ. ಹಾಗೆ ಉತ್ತರ ಕರ್ನಾಟಕದಲ್ಲಿ ನಿಮ್ ಎಲ್ಲರ ಮನಸ್ಸಿನಲ್ಲಿ ಹೃದಯದಲ್ಲಿ ನನಗೆ ಒಂದು ಸ್ಥಾನ ಮಾಡಿಕೊಟ್ಟಂತ ಆ ದಾನಮ್ಮ ದೇವಿ ಚಿತ್ರ, ಅದು ಕೂಡ ಖಂಡಿತ ಮಯೂರ್ ಚಿತ್ರಮಂದಿರದಲ್ಲಿ ಪ್ರದರ್ಶನಗೊಂಡಿದೆ ಅಂತ ನಾನು ಭಾವಿಸ್ತೀನಿ. ಅಥಣಿ ಸುಮಾರು ಕಡೆ ಅದು ನೂರು ದಿನ ಪ್ರದರ್ಶನ ಕಂಡಿತು. ಈ ಒಂದು ಅರ್ಥಪೂರ್ಣ ಕಲಾವಿದರಾಗಿ ನಮಗೆ ಮಯೂರ ಚಿತ್ರಮಂದಿರದ ಈ ಒಂದು ಸುವರ್ಣ ಸಂಭ್ರಮದಲ್ಲಿ ಭಾಗವಹಿಸೋದು ಒಂದು ಬಹಳ ಅರ್ಥಪೂರ್ಣವಾದ ಕಾರ್ಯಕ್ರಮ. ಅದಕ್ಕೆ ಕರೆಸ್ಕೊಂಡಿದ್ದಕ್ಕೆ ಮತ್ತೊಮ್ಮೆ ಕೋರೆ ಸಾಹೇಬ್ರಿಗೂ ಎಲ್ರಿಗೂ, ಆ, ನನ್ನ ಸಹೋದರ ಶ್ರೀಕಾಂತ್ ಅವ್ರಿಗೂ ಅವರ ಇಡೀ ತಂಡಕ್ಕೂ ಧನ್ಯವಾದಗಳನ್ನ ಹೇಳ್ತಾ, ಕನ್ನಡ ಬೆಳೆಸಿ, ಕನ್ನಡ ಉಳಿಸಿ, ಕನ್ನಡ ಅಭಿಮಾನವನ್ನ ನಿಮ್ಮ ಹೃದಯದಲ್ಲಿ ಇಟ್ಕೊಂಡಿರಿ. ಹಾಗೆ ನಮ್ಮೆಲ್ಲ ಕನ್ನಡ ಕಲಾವಿದರಿಗೆ ನಿಮ್ಮ ಹೃದಯದಲ್ಲಿ ಒಂದು ಸಣ್ಣ ಸ್ಥಾನ ಕೊಡಿ ಅಂತ ನಿಮ್ಮಲ್ಲಿ ಕೇಳ್ಕೊಳ್ತಾ, ಮತ್ತೊಮ್ಮೆ ನಿಮ್ಮೆಲ್ರಿಗೂ ಆ ದೇವರು ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡ್ಲಿ ಅಂತ ಆಶಿಸ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ಸರ್ವೇ ಜನ ಸುಖಿನೋ ಭವಂತು. ಜೈ ಕರ್ನಾಟಕ, ಜೈ ಹಿಂದ್.
ಮಾದೇಶ ಎಲ್ಲಿದ್ಯಾ ಮಾದೇಶ? ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ವೇದಿಕೆ ಮೇಲಿರುವ ಎಲ್ಲ ಗಣ್ಯರಿಗೂ ನನ್ನ ನಮಸ್ಕಾರಗಳನ್ನ ತಿಳಿಸ್ತಾ, ಆ, ಹಾಗೆ ನನ್ನ ಸಿನಿ ಆ, ಹಿರಿಯರಿಗೂ ನನ್ನ ನಮಸ್ಕಾರಗಳನ್ನ ತಿಳಿಸ್ತಾ ಇದ್ದೀನಿ. ಆ, ಎರಡೇ ನಿಮಿಷ ಮಾತಾಡಕ್ಕೆ ಅವಶ್- ಅವಕಾಶ ಕೊಟ್ಟಿದ್ದಾರೆ. ಆ ಎರಡು ನಿಮಿಷದಲ್ಲಿ ಆ, ಬಹುಶಃ ನಾನು ಒಂದ್ ಎರಡು ಮಾತು ನಾನು ಆಮ್, ಇವತ್ತು ನನ್ಗೆ ಅನ್ಸಿದ್ದನ್ನ ನಾನು ಮಾತಾಡ್ತೀನಿ. ಬಹುಶಃ ಸಾಧಕರನ್ನ ನಾನು ಇಷ್ಟು ಹತ್ರದಲ್ಲಿ ನಾನು ಎಲ್ಲೂ ನೋಡೇ ಇಲ್ಲ ಅನ್ಸುತ್ತೆ. ಆ ಅಂದ್ರೆ ಅವ್ರು ಬೆಳೆದ್ ಬಂದ ಹಾದಿ, ಇವತ್ತು ಈ ಸ್ಟೇಜ್ ಮೇಲೆ ನಿಂತ್ಕೊಂಡಿದ ತಕ್ಷಣ, ಅವ್ರ ಮೈಕ್ ಹಿಡ್ಕೊಂಡಿದ ತಕ್ಷಣ ಡಾಕ್ಟರ್ ಪ್ರಭಾಕರ್ ಆಮ್, ಕೋರೆ ಸರ್ ಒಂದನ್ನ ಅವ್ರು ಮರ್ತಿಲ್ಲ, ಅವ್ರ ಊರನ್ನ ಅವ್ರು ಮರ್ತಿಲ್ಲ, ಅವ್ರ ಶಾಲೆನ ಅವ್ರು ಮರ್ತಿಲ್ಲ, ಅವ್ರ ಬೆಳೆದ್ ಬಂದಿರೋ ಹಾದಿನ ಮರ್ತಿಲ್ಲ. ಈ ಒಂದು ಸಂಸ್ಥೆನ ಕಟ್ಟೋದಕ್ಕೆ ಆ ಏಳು ಜನ ಹೆಣ್ಮಕ್ಳನ್ನ ಅವ್ರು ಮರೀಲಿಲ್ಲ. ಆ ಬಹುಶಃ ಆ ಏಳು ಜನ ಹೆಣ್ಮಕ್ಳ ಶಕ್ತಿನೇ ಅನ್ಸುತ್ತೆ ಈ ಒಂದು ದೊಡ್ಡ ಕನಸಿಗೆ ಆ ಅವ್ರಿಗೆ ಶಕ್ತಿ ತುಂಬ್ತಾ ತನ್ ಕರ್ಕೊಂಡ್ ಬಂದಿದ್ದಾರೆ ಅಂತ ಅನ್ಸುತ್ತೆ ನನಗೆ. ಯಾಕೆಂದ್ರೆ ಒಂದು ಸ್ಕೂಲ್ ಮಾಡ್ಬೇಕು ಅಂತಂದ್ರೇನೆ ಎಷ್ಟೊಂದ್ ಕಷ್ಟ ಇದೆ, ಆ, ಅದು ಬಹಳ ಈಸಿ ಅಲ್ಲ. ಅದು ಒಂದಲ್ಲ ಒಂದು ದಿವಸ ನಮ್ಮ ಕನಸು ಕೂಡ ಆ, ಒಂದ್ ಸ್ಕೂಲ್ ಮಾಡ್ಬೇಕನ್ನೋದು. ಬಟ್ ಒಂದು ಸ್ಕೂಲ್ ಮಾಡೋದೇ ಅಷ್ಟು ಕಷ್ಟ ಇದೆ, ಅಷ್ಟರಲ್ಲಿ ಇನ್- ಇಷ್ಟು ಇನ್ಸ್ಟಿಟ್ಯೂಷನ್ ಮಾಡೋದು ಬಹಳ ಕಷ್ಟ ಇದೆ. ಅದರಲ್ಲೂ ಈ ಗಡಿ ಭಾಗದಲ್ಲಿ ನಿಮ್ ಎಲ್ರಿಗೂ ನಿಮ್ ಎಲ್ರ ಮನೆ ದೀಪ ಅವರು ಅಂತ ಹೇಳಕ್ ಇಷ್ಟಪಡ್ತೀನಿ. ಆ ಈ ಒಂದು ದೀಪ ದೀಪನ ಬೆಳಗ್ಸೋ ಅಂತ ಜವಾಬ್ದಾರಿ ನೀವತ್ ನಮಗ್ ಕೊಟ್ಟಿದ್ರು, ಆದ್ರೆ ಅವರು ನಿಮ್ ಎಲ್ಲರ ಮನೆಯಲ್ಲಿ ಒಂದ್ ದೀಪ ಬೆಳಗಿದ್ದಾರೆ ಅಂತ ಹೇಳಕ್ ಇಷ್ಟಪಡ್ತೀನಿ ಬಹಳ ತುಂಬು ಹೃದಯದಿಂದ. ಯಾಕೆಂದ್ರೆ ಅವ್ರ ಸ್ಕೂಲ್ಗೆ ಹೋದಾಗ ನನ್ಗೆ ನೀವು ಬಂದಿದ್ ತುಂಬಾ ಖುಷಿ ಆಯ್ತು ಅಂದ್ರು. ಬಟ್ ನಾನು ಪರ್ಸ್ನಲಿ ಹೇಳ್ಬೇಕು, ಅವರು ಬೆಳೆದಿರೋ ಅಂತ ಅವರು ಓದಿರೋ ಅಂತ ಶಾಲೆಗೆ ನಾವು ಕಾಲಿಡೋ ಅಂತ ಅವಕಾಶ ಅವ್ರು ನಮಗ್ ಮಾಡ್ಕೊಟ್ಟಿದ್ದಕ್ಕೆ ನಮಗ್ ತುಂಬಾ ಖುಷಿ ಇದೆ. ಹಾಗೆ ಆ ನಮ್ಮನ್ನ ನೋಡಿ ನೀವು ಖುಷಿ ಪಡ್ತಾ ಇದ್ದೀರಾ, ಬಟ್ ತುಂಬಾ ಆಮ್, ತುಂಬ ಹೃದಯದಿಂದ ಹೇಳ್ತಾ ಇದ್ದೀನಿ, ಇವತ್ತು ನಿಮ್ ಎಲ್ರ ಮುಖದಲ್ಲೂ ಒಂದ್ ನಗು ನೋಡಿ ನನಗ್ ತುಂಬಾ ಖುಷಿ ಆಯ್ತು. ಆ ಧನಂಜಯ್ ಸರ್ ಹೇಳ್ದಂಗೆ ಆ ನೀವ್ ಎಲ್ರು ನಮ್ಗೆ ನನಗೆ ಆ, ಒಂದು ನಮಸ್ತೆ ಮಾಡ್ತಾ ಇದ್ದಂತ ಒಂದ್ ರೀತಿ ಆಗಿರ್ಬೋದು, ಬಾಯ್ ಹೇಳ್ತಾ ಇದ್ದಂತ ರೀತಿ, ಈಗ ಬಂದಿದ ತಕ್ಷಣ ಮಾದೇಶ ಅಂತ ಕಿರ್ಚಿದ್ದಾಗಿರ್ಬೋದು, ಆ ಇದು ಎಲ್ಲ ನನ್ನ ಕೊನೆ ಉಸಿರು ಇರೋವರೆಗೂ ಆ ನನ್ನ ನೆನಪಿನಲ್ಲಿರುತ್ತೆ. ಈ ಒಂದು ಕಾರ್ಯಕ್ರಮನೂ ನನ್ನ ನೆನಪಿನಲ್ಲಿರುತ್ತೆ. ಹಾಗೆ ಅವರ ಕುಟುಂಬದವ್ರಿಗೆ ಆ ತುಂಬಾ ಹೆಚ್ಚಿನ ಶಕ್ತಿ ಕೊಡ್ಲಿ, ಈ ಒಂದು ಇನ್ಸ್ಟಿಟ್ಯೂಷನ್ ನ ಇನ್ನು ದೊಡ್ಡ ಮಟ್ಟದಲ್ಲಿ ಆ ಬೆಳೆಸ್ಕೊಂಡು ಹೋಗೋದಕ್ಕೆ. ಹಾಗೆ ಆ ಅವ್ರ ಎಲ್ಲರಿಗೂ ದೇವರು ನೆಮ್ಮದಿ, ಸುಖ, ಶಾಂತಿ, ನೆಮ್ ನೆಮ್ಮದಿ ಕೊಡ್ಲಿ ಅಂತ ಕೇಳ್ಕೊಳ್ತೀನಿ. ಆ ಬರ್ಲಾ ಮಾದೇಶ? ಹೋಗ್ ಬರ್ತಾ ಇದ್ದೀನಿ ಮಾದೇಶ. Thank you.
ಧನ್ಯವಾದಗಳು ಮೇಡಮ್.
ಶರಣ್ ಯಾಕರೆ ಆ ಇವನಾರವ ಇವನಾರವ ಇವನಾರವನೆಂದ್ರೆ ಇವ ನಮ್ಮವ ಇವ ನಮ್ಮವ ಎಂದರೆ ಸಯ್ಯ ಅಂತ ಕೂಡಲ ಸಂಗಮದೇವ ಹೇಳಿದ ಮಗ. ಅವ್ರು ಮಾಡಿದ ಸಹಾಯ ಅವರೇ ಮರ್ತು ಬಿಟ್ಟಿದ್ದಾರೆ. ಅವರು ರಾಜ್ಯಸಭಾ ಎಂ ಪಿ ಆಗಿದ್ದಾಗ ನನ್ನ ಹತ್ರ ತೀರಾ ಇಲ್ಲವೇ ಇಲ್ಲ, ಇನ್ ಕಟ್ಟಕ್ಕಾಗಲ್ಲ ರಂಗಮಂದಿರ ಅಂತ ನಿಲ್ಲೋ ಸ್ಥಿತಿಲಿ ರಾಜ್ಯಸಭಾ ಎಂ ಪಿ ಆಗಿದ್ದಾಗ ಸಾಹೇಬರು ನನಗೊಂದಷ್ಟು ದುಡ್ಡು ಕಳಿಸಿ ಅಲ್ಲಿಂದ ರಂಗಮಂದಿರ ಕಂಪ್ಲೀಟ್ ಆಗಲಿ ಅಂದ್ರು. ಅವತ್ತು ಅವರು ಹೇಳಿದ್ದು ಒಂದು ಮಾತಿಂದ ರಂಗಮಂದಿರ ಕಂಪ್ಲೀಟ್ ಆಗಿದೆ ಅಂತ ನನ್ನೂರಲ್ಲಿ ನಾನು ಕಟ್ಸಿದ್ದು. ಇವತ್ತು ಸಾವಿರಾರು ಜನ ರಂಗ ವಿದ್ಯಾರ್ಥಿಗಳಿಂದ ಬೆಳೆದು ಬರ್ತಾ ಇದ್ದಾರೆ, ಒಂದು ದೊಡ್ಡ ಅಸೆಟ್ ಆಗಿದ್ದಾರೆ. ಇದು ನಿಜವಾಗ್ಲೂ ಒಂದು ದೊಡ್ಡ ಸಂತೋಷ ಸಂಗತಿ ಏನು ಅಂತಂದ್ರೆ, ಎಲ್ಲರೂ ನಮ್ಮ ಮನೆಯ ಮಕ್ಕಳು, ಇವರೆಲ್ಲ ಒಟ್ಟು ಅಂತ ಹೇಳ್ಕೊಳ್ಳೋ ಭಾವ ಇದೆಯಲ್ಲ, ಇದು ಕನ್ನಡ ಕಟ್ಟುವ ಕೆಲಸ. ಇವತ್ತು ನಾವೆಲ್ಲರೂ ಬಂದಿರೋದು ಕನ್ನಡದ ಅಭಿಮಾನಿಗಳು. ಕನ್ನಡ ಪಿಕ್ಚರ್ಗಳು ಐವತ್ತು ವರ್ಷಗಳ ಕಾಲ ನಿರಂತರವಾಗಿ ಇಲ್ಲಿ ಸಿನಿಮಾ ನೋಡಿದ್ದಾರೆ, ಇಲ್ಲಿ ಶಾಲೆ ಆಗಿದೆ. ಮತ್ತೊಂದು ಆರೋಗ್ಯ ಮತ್ತು ಶಿಕ್ಷಣ ಎರಡಕ್ಕೂ ಈ ದೇಶದಲ್ಲಿ ಎಷ್ಟು ಪ್ರಧಾನ ಅಂಶ ಇದ್ದೇ ಇದೆ, ಅದು ಬೇಕು ಅನ್ನೋ ಅವಶ್ಯಕತೆ ಇದೆ. ಅದನ್ನ ಕೆ ಎಲ್ ಇ ಸೊಸೈಟಿ ಮತ್ತು ಸಾಹೇಬರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಇದೊಂದು ಸಾರ್ಥಕ ಸಂಭ್ರಮ ಅಂತ ಭಾವಿಸ್ತೀನಿ. ಅವರು, ಅವ್ರ ಕುಟುಂಬ ಮತ್ತು ಅವ್ರ ಜೊತೆ ಕೆಲಸ ಮಾಡುವಂತ ಎಲ್ಲ ಸಮಸ್ತ ಅಷ್ಟು ಮುನ್ನೂರ ಹದಿನಾರು ಇನ್ಸ್ಟಿಟ್ಯೂಷನ್ ಕೆಲಸ ಮಾಡೋ ಎಲ್ಲರಿಗೂ ಕನ್ನಡ ಸೇವೆ, ಕನ್ನಡ ಪ್ರೀತಿ, ಕನ್ನಡದ ದೀಪಜ್ಯೋತಿ ಸದಾ ಉರಿತಾ ಇರಲಿ. ನೀವೆಲ್ಲ ಹೆಚ್ಚು ಹೆಚ್ಚು ಕನ್ನಡ ಕಾರ್ಯಕ್ರಮಗಳನ್ನ ನೋಡಿ, ಕನ್ನಡ ನಾಟಕಗಳನ್ನ ನೋಡಿ. ರಂಗಭೂಮಿ ಒಂದು ಊರಿನಲ್ಲಿ ಒಂದು ನಾಟಕ ನೋಡೋದ್ರಿಂದ ಲಕ್ಷಾಂತರ ಜನ ಬೇರೆ ಬೇರೆ ತರ ಸಂವೇದನೆಗಳನ್ನ ಜಾಗೃತಗೊಳಿಸ್ಕೋತಾರೆ. ನಾಟಕಗಳಿಂದ, ಸಾಹಿತ್ಯಗಳಿಂದ ಖಂಡಿತವಾಗ್ಲೂ ಕನ್ನಡ ಉಳಿಬೇಕಾಗಿದೆ, ಅದರ ಅವಶ್ಯಕತೆ ಇದೆ. ಈ ತರದೊಂದು ಕಾರ್ಯಕ್ರಮನ ಇಷ್ಟು ಸಣ್ಣ ಹಳ್ಳಿಗಳಲ್ಲಿ ಇಷ್ಟು ಅದ್ಭುತವಾಗಿ ಅರೇಂಜ್ ಮಾಡಿದ ಕಾರಣಕ್ಕಾಗಿ ಕೆ ಎಲ್ ಇ ಸೊಸೈಟಿಯ ಅಷ್ಟು ಜನ ಗೆಳೆಯರಿಗೆ ಮತ್ತು ಈ ತರ ಒಂದು ಪ್ರೀತಿ ಇಟ್ಟು ಬಂದು ಬಂದು ನಿಂತಿರುವಂತ ಸಾವಿರಾರು ಜನ, ಲಕ್ಷಾಂತರ ಜನ ಪ್ರೇಕ್ಷಕರಿಗೆ ಮತ್ತು ಪ್ರಭಾಕರ್ ಕೋರೆ ಸರ್ ಅವರಿಗೆ ನನ್ನ ಪ್ರೀತಿಪೂರ್ವಕವಾದ ಧನ್ಯವಾದಗಳು, ಅಭಿನಂದನೆಗಳು. ನಮಸ್ಕಾರ.
ಧನ್ಯವಾದಗಳು ಸರ್.
ಬಹಳ ಖುಷಿ ಆಗ್ತಾ ಇದೆ ಇಷ್ಟು ಜನನ ಇಲ್ಲಿ ನೋಡಿ. ನಮ್ಗೆ ಹೇಳ್ದಾಗ ಅವ್ರು ಹೇಳಿದ್ರು ಅಂಕಳಿ ಒಂದು ಸಣ್ಣ ಆ, ಗ್ರಾಮ ಅಂತ. ಇದ್ ಸಣ್ಣ ಗ್ರಾಮ ಅಲ್ಲ, ಇಷ್ಟು ಜನ ಒಂದು ಕಾರ್ಯಕ್ರಮಕ್ಕೆ ಬಂದು ಇಷ್ಟು ಪ್ರೀತಿ ಕೊಡ್ತಾ ಇದ್ದಾರೆ. ನಿಮ್ಗೆ ಎಲ್ರಿಗೂ ಧನ್ಯವಾದಗಳು. ಹಾಗೆ ಪ್ರಭಾಕರ್ ಕೋರೆ ಸರ್ ಅವರ ಕುಟುಂಬ ಮತ್ತು ಅವ್ರಿಗೂ ಕೂಡ ಧನ್ಯವಾದಗಳು, ಅವರಷ್ಟು ಚೆನ್ನಾಗಿ ನಮ್ಮನ್ನು ನೋಡ್ಕೊಂಡಿದ್ದಕ್ಕೆ. ಆ, ನೀವೆಲ್ಲರೂ ವಿಜಯ್ ಪ್ರಕಾಶ್ ಸರ್ ಹಾಗೂ ಅವ್ರ ತಂಡದವ್ರ ಕಾರ್ಯಕ್ರಮ, ಅವ್ರ ಹಾಡೋದನ್ನ ಕೇಳಬೇಕು ಅಂತ ಕಾಯ್ತಾ ಇರ್ತೀರಾ. ಸೊ ನಾನೇನ್ ಜಾಸ್ತಿ ಟೈಮ್ ತಗೊಳಲ್ಲ. ಎಲ್ರೂ ಆ ಕಾರ್ಯಕ್ರಮನ ಎಂಜಾಯ್ ಮಾಡಿ. ಮತ್ತು ಮಯೂರ ಚಿತ್ರತಂಡ, ಆ, ಮ- ಮಯೂರ ಚಿತ್ರಮಂದಿರಕ್ಕೆ ಇವತ್ತು ಐವತ್ತು ವರ್ಷ ತುಂಬಿದೆ. ಆ ಅಂದ್ರೆ ಒಂದು ಆ ಮ- ಆ ಚಿತ್ರಮಂದಿರ ಅಷ್ಟು ವರ್ಷ ಆ, ಅಷ್ಟು ಚೆನ್ನಾಗಿ ಅಷ್ಟು ಸಿನಿಮಾಗಳು ಓಡ್ಬೇಕು ಅಂದ್ರೆ ನೀವೆಲ್ಲರೂ ಹೋಗಿ ಆ ಚಿತ್ರಮಂದಿರದಲ್ಲಿ ಸಿನಿಮಾ ಚಿತ್ರ ಸಿನಿಮಾಗಳನ್ನೆಲ್ಲ ನೋಡಿರೋ ಕಾರಣಕ್ಕೆ ಇವತ್ತು ಅದು ಅಷ್ಟು ಆ, ದಿನಗಳು, ಅಷ್ಟು ವರ್ಷಗಳ ಕಾಲ ನಡೀತಾ ಬಂದಿದೆ. ಹಾಗೂ ಆ, ಪ್ರಭಾಕರ್ ಕೋರೆ ಸರ್ ಅವರ ತಂಡದವರು ಆ ಆ ಚಿತ್ರಮಂದಿರನ ಅಷ್ಟು ಬ್ಯೂಟಿಫುಲ್ ಆಗಿ ನೋಡ್ಕೊಂಡಿದ್ದಾರೆ, ಆ ಕಟ್ಟಡನ. ಸೊ ಎಲ್ರಿಗೂ thank you, ನಮ್ ಎಲ್ರಿಗೂ ಇಷ್ಟು ಪ್ರೀತಿ ಕೊಟ್ಟಿದ್ದಕ್ಕೆ. ಎಲ್ರು ನೆಕ್ಸ್ಟ್ ನಡೆಯುವಂಥ ಪ್ರೋಗ್ರಾಮ್ನ ಎಂಜಾಯ್ ಮಾಡಿ. Thank you, thank you so much.
ಎಲ್ಲ.